ದುಬೈನಲ್ಲೂ ಅದ್ದೂರಿಯಾಗಿ ನೆರವೇರಿತು ಗಣೇಶೋತ್ಸವ. "krishnam pranaya sakhi" ನೋಡಿ dubai ಕನ್ನಡಿಗರು ಫಿದಾ. ಪ್ರಶಾಂತ್ ಜಿ ರುದ್ರಪ್ಪ ನಿರ್ಮಾಣದ, ಶ್ರೀನಿವಾಸರಾಜು ನಿರ್ದೇಶನದ ಹಾಗೂ goldan star ganesh ನಾಯಕರಾಗಿ ನಟಿಸಿರುವ "krishnam pranaya sakhi" ಚಿತ್ರ ರಾಜ್ಯಾದ್ಯಂತ ಯಶಸ್ವಿ ಪ್ರದರ್ಶನ ಕಾಣುತ್ತಿದೆ. ಇದೇ ಸಂದರ್ಭದಲ್ಲಿ ಈ ಯಶಸ್ವಿ ಚಿತ್ರ abu dhabi ಹಾಗೂ ದುಬೈನಲ್ಲೂ ಪ್ರದರ್ಶನಗೊಂಡಿದೆ. ಅಲ್ಲಿನ ಕನ್ನಡಿಗರು ಅಪ್ಪಟ ಮನೋರಂಜನೆಯ ಈ ಚಿತ್ರಕ್ಕೆ ಫಿದಾ ಆಗಿದ್ದಾರೆ. ಇತ್ತೀಚೆಗೆ ದುಬೈನಲ್ಲಿ ರಶ್ಮಿ ವೆಂಕಟೇಶ್, ಸೆಂದಿಲ್ ಮತ್ತು ತಂಡದವರು "krishnam pranaya sakhi" ಚಿತ್ರದ ವಿಶೇಷ ಪ್ರದರ್ಶನ ಆಯೋಜಿಸಿದರು. goldan star ganesh, ನಾಯಕಿ ಮಾಳವಿಕಾ ನಾಯರ್, ನಟ rangayana raghu, ನಿರ್ದೇಶಕ ಶ್ರೀನಿವಾಸರಾಜು, ನಿರ್ಮಾಪಕ ಪ್ರಶಾಂತ್ ಜಿ ರುದ್ರಪ್ಪ ಸೇರಿದಂತೆ ಚಿತ್ರತಂಡದ ಸದಸ್ಯರು ಈ ವಿಶೇಷ ಪ್ರದರ್ಶನದಲ್ಲಿ ಭಾಗವಹಿಸಿದರು. ಸುಮಾರು ಏಳ್ನೂರ ಐವತ್ತಕ್ಕೂ ಅಧಿಕ ಕನ್ನಡಿಗರು ಈ ಚಿತ್ರವನ್ನು ನೋಡಿ ಸಂಭ್ರಮಿಸಿದರು. ಚಿತ್ರದ ಹಾಡುಗಳಿಗೆ ಹೆಜ್ಜೆ ಹಾಕಿದ್ರು. ನಮ್ಮ ಚಿತ್ರಕ್ಕೆ ನೀವು ನೀಡುತ್ತಿರುವ ಪ್ರೋತ್ಸಾಹಕ್ಕೆ ಮನತುಂಬಿ ಬಂದಿದೆ ಎಂದು ನಾಯಕ goldan star ganesh ಈ ಸಂದರ್ಭದಲ್ಲಿ ತಿಳಿಸಿದರು.
ದುಬೈಗೆ ಬಂದು ನಿಮ್ಮನ್ನೆಲ್ಲ ನೋಡಿ ಈಗ ನಿಮ್ಮ ಜೊತೆ ಚಿತ್ರವನ್ನ ನೋಡುವಂತಹ ಒಂದು ಚಾನ್ಸ್ ನನಗೆ ಸಿಕ್ಕಿರೋದು ನಾನು ಬಹಳ ಖುಷಿ ಪಡ್ತೀನಿ.
ಪ್ರೀಮಿಯರ್ ಎರಡೆರಡು theatre full ticket sold out ಆಗಿ ನಡೀತಾ ಇರೋದು. ದೊಡ್ಡ ಬೇರೆ ಕನ್ನಡ ಚಿತ್ರ ನಿರ್ಮಿಸಿದ ನಿರ್ಮಾಪಕರು ಕೂಡ ಇದ್ದಾರೆ. ಸೋಲ್ಡ್ ಔಟ್ ಆಗಿ ನಡೀತಾ ಇರೋದು. ದೊಡ್ಡ.
ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು.
ಏನ್ ಇಷ್ಟ ಆಯ್ತು?
ಗಣೇಶ್ ಆಕ್ಟಿಂಗ್ ಸೂಪರ್ ಆಗಿತ್ತು. ಹೀರೋಯಿನ್ ಅಂತೂ extraordinary. I love.
Okay. Okay, thank you.
Thank you.
Songs comedy.
comedy ನಕ್ಕು ನಕ್ಕು ಬಿದ್ದು ಬಿದ್ದು ಸಾಕಾಗತ್ತೆ. ತುಂಬಾ ದಿನ ಆಗಿತ್ತು ನಕ್ಕಿ ನೋಡಿ, ಸೂಪರ್ ಆಗಿತ್ತು.
ಆಕ್ಟಿಂಗ್ ವಾಯ್ಸ್ ಯಾರ್ದು ಇಷ್ಟ ಆಯ್ತು? ಆಕ್ಟಿಂಗ್?
ಗಣೇಶ್.
ಆಕ್ಟಿಂಗ್ ಗಣೇಶ್ ಮೇನ್ ಅಲ್ಲ.
ಗಣೇಶ್. ಆ,
ಗಣೇಶ್ ಮತ್ತು rangayana raghu ಅವ್ರದ್ದು ಚೆನ್ನಾಗಿತ್ತು.
ಹಾ, Rangayana full comedy super.
ತುಂಬಾ ಚೆನ್ನಾಗಿತ್ತು. ಹೌದಾ? Okay okay, thank you. ತುಂಬಾ
ತುಂಬಾ ಚೆನ್ನಾಗಿತ್ತು. ಬಹಳ ದಿವಸ ಆದ್ಮೇಲೆ ಗಣೇಶ್ ಅವ್ರನ್ನ ಈ ಒಂದು ಗೆಟಪ್ ಅಲ್ಲಿ ನೋಡೋದು ತುಂಬಾ ಇಷ್ಟ ಆಯ್ತು. ಮೂವಿ ಮಾತ್ರ ಸಖತ್ ಕಾಮಿಡಿ ಆಗಿದೆ, ಎಲ್ಲರೂ ಹೋಗಿ ಎಂಜಾಯ್ ಮಾಡಿ.
ಒಳ್ಳೆ ಮೂವಿ, ಒಳ್ಳೆ ಮೂವಿ. ಕನ್ನಡದಲ್ಲಿ ಬಹಳ ದಿನಗಳ ನಂತರ ಒಂದು ಒಳ್ಳೆ ಮೂವಿ ಬಂದಿದೆ. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂಥ ಪಿಕ್ಚರು. ದಯವಿಟ್ಟು ಎಲ್ಲರೂ ನೋಡಬೇಕು. The best movie ಅಂತ ಹೇಳ್ಬೋದು. ಮ್ಯೂಸಿಕ್ ಅಂತೂ ಆಸಮ್, ನೆಕ್ಸ್ಟ್ ಲೆವೆಲ್ ಇದೆ ಮ್ಯೂಸಿಕ್.
ಒಳ್ಳೆ ರೈಟಿಂಗ್ ಕೂಡ ಇದೆ, ಲಿರಿಕ್ಸ್ ತುಂಬ ಚೆನ್ನಾಗಿದೆ. So worth Acting wise next level, super.
acting wise ನೋಡಿದ್ರೆ ಎಲ್ಲರೂ?
Movie ಚೆನ್ನಾಗಿ ಅನಿಸ್ತು.
ಏನು ಇಷ್ಟ ಆಯಿತು?
ಎಲ್ಲ ಇಷ್ಟ ಆಯ್ತು.
ಕಾಮಿಡಿ?
ಕಾಮಿಡಿ ತುಂಬಾ ಇಷ್ಟ ಆಯ್ತು. ಚೆನ್ನಾಗಿ ಅನಿಸ್ತು ಮೂವಿ, ತುಂಬಾ ತುಂಬಾ ಚೆನ್ನಾಗಿತ್ತು. ಆಫ್ಟರ್ ಲಾಂಗ್ ಟೈಮ್ ನಾನು ಇಲ್ಲಿ ಗಲ್ಫಲ್ಲಿ ಕನ್ನಡ ಮೂವೀಸ್ ನೋಡಿದ್ದು, ತುಂಬಾ ತುಂಬಾ ಇಷ್ಟ ಆಯ್ತು.
Yeah, I love the movie a lot. I've grown up watching Ganesh a lot of times, so I really liked seeing him also in person.
You love dancing? You want to show some steps?
Yeah, that was my favorite- No, it's okay, but that was my favorite part of the whole movie, the songs.
No? Okay. Okay.
Super
Super. ಏನು ಇಷ್ಟ ಆಯ್ತು? ಸೂಪರ್. ಹೇಗಿತ್ತು ಮೂವಿ? ಹೇಗಿತ್ತು?
Super.
Super.
First time in Kannada movie.
Nice. Super super super. ಹೇಗಿತ್ತು ಮೂವಿ? ಚೆನ್ನಾಗಿತ್ತು. ಹೇಗಿತ್ತು?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಹೇಗಿತ್ತು ಮೂವಿ? ಸೂಪರ್. ಹೇಗಿತ್ತು ಮೂವಿ? ಚೆನ್ನಾಗಿದೆ. ಹೇಗಿತ್ತು? ಹೇಗಿತ್ತು? ಸೂಪರ್.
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 ಇಲ್ಲಿ ದುಬೈಯಲ್ಲಿ ರಿಲೀಸ್ ಆಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ.
ಇನ್ನೊಮ್ಮೆ ನೋಡ್ತೀರಿ ನೀವು ಹಾಗಾದ್ರೆ?
ಹಾ, ಇನ್ನೊಮ್ಮೆ ನೋಡೋದು.
Super movie sir. Ganesh sir super acting, songs ಎಲ್ಲ ಸೂಪರ್ ಉಂಟು ಸರ್. ಮತ್ತೊಮ್ಮೆ ನೋಡ್ಬೋದು.
ನೋಡ್ಬೋದು. ಹೇಗಿತ್ತು?
ಮುಡಿವರೆಗೂ ಸೂಪರ್ ಆಗಿತ್ತು.
ಹೌದಾ? ಎಷ್ಟಾಯ್ತು? ಹೇಗಿತ್ತು?
Marriage is not fixed. I am not ready to take the risk.
ಹೌದಾ?